Independence Day speech for LKG UKG first standard students Good morning everyone My name is Manvit Today is 15th August I wish you all a very happy Independence Day we are celebrating 78th Independence Day this year. We got independence from British rule on 15th August 1947. Today is the reminder of the value of freedom. ಐ ಆಮ್ ಪ್ರೌಡ್ ಟು ಬಿ ಆ್ಯನ್ ಇಂಡಿಯನ್ ಆ್ಯಂಡ್ ಐ ಲವ್ ಮೈ ಕಂಟ್ರಿ ಥ್ಯಾಂಕ್ ಯು ಆಲ್ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ ಎಲ್ ಕೆ ಜಿ ಯು ಕೆ ಜಿ ಒಂದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಶುಭೋದಯ ನನ್ನ ಹೆಸರು ಮನ್ವಿತ್ ಇಂದು ಆಗಸ್ಟ್ ಹದಿನೈದು ಪ್ರಥಮವಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ನಮ್ಮ ದೇಶ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರಂದು ಸ್ವಾತಂತ್ರ್ಯವಾಯಿತು ಈ ದಿನ ನಾವು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ದೇಶ ಪ್ರೇಮ ಮೆರೆಯಬೇಕು ನಾನು ನನ್ನ ದೇಶವನ್ನು ತುಂಬ ಪ್ರೀತಿಸುತ್ತೇನೆ ಧನ್ಯವಾದಗಳು ಗುಡ್ ಮಾರ್ನಿಂಗ್ ಎವ್ರಿ ಒನ್ ಮೈ ನೇಮ್ ಈಸ್ ಶರತ್ ಟುಡೇ ಈಸ್ ಫಿಫ್ಟೀನ್ತ್ ಆಗಸ್ಟ್ we are celebrating independence day it is our national festival on this day in 1947 we got freedom from british rule it is very proud day for every indians Happy Independence Day to all. Thank you.